Hi friends, Oneindia ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಕೆಲವೇ ದಿನಗಳ ಹಿಂದೆ ಅಮೆರಿಕದಲ್ಲಿ ಯಾರೂ ಕೂಡ ಊಹಿಸದೇ ಇರುವಂತಹ ಘಟನೆಯೊಂದು ನಡೆಯಿತು. ಅದು ಏನು ಅಂತ ಅಂದರೆ, ಅಮೆರಿಕದ ಮಾಜಿ ಅಧ್ಯಕ್ಷರಾಗಿದ್ದಂತಹ Donald Trump ಅವರ ಮೇಲೆ ಗುಂಡಿನ ದಾಳಿ ನಡೆದಿರೋದು. ಹೌದು, ಅವರ ಮೇಲೆ ಅಚಾನಕ್ಕಾಗಿ ಪ್ರಚಾರದ ಸಂದರ್ಭದಲ್ಲಿ ಗುಂಡಿನ ದಾಳಿ ನಡೆದಿದೆ. ಈ ಸಂದರ್ಭದಲ್ಲಿ ಅವರ ಕಿವಿಯ ಸಮೀಪ ಗುಂಡು ಹಾರಿ ಹೋದ ಕಾರಣದಿಂದಾಗಿ ಕಿವಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಅದ್ಬಿಟ್ರೆ ಅವರ ಜೀವಕ್ಕೆ ಅಪಾಯ ಇರಲಿಲ್ಲ. ಈ ಸಂದರ್ಭದಲ್ಲಿ ಟ್ರಂಪ್ ಅವರ ರಕ್ಷಣೆಗೆ ಬಂದಂತಹ ಸೀಕ್ರೆಟ್ ಸರ್ವಿಸ್ ಎಲ್ಲರ ಒಂದು ಮನಸ್ಸನ್ನ ಗೆಲ್ತು. ಯಾಕಂತ ಹೇಳಿದ್ರೆ, ಟ್ರಂಪ್ ಮೇಲೆ ದಾಳಿ ಆಗ್ತಾ ಇದ್ದಂತೆಯೇ ಈ ಸೀಕ್ರೆಟ್ ಸರ್ವಿಸ್ ಏಜೆಂಟ್ಗಳು ಬಂದು ಟ್ರಂಪ್ ಅವರನ್ನ ರಕ್ಷಿಸಿದ್ದಾರೆ. ಸ್ನೇಹಿತರೆ, ಅಮೆರಿಕದಲ್ಲಿ ಸೀಕ್ರೆಟ್ ಸರ್ವಿಸ್ ಏಜೆಂಟ್ಗಳು ಹೇಗೆ ಅಲ್ಲಿನ ಅಧ್ಯಕ್ಷರನ್ನ, ಮಾಜಿ ಅಧ್ಯಕ್ಷರನ್ನ ರಕ್ಷಿಸ್ತಾರೋ ಹಾಗೆ ನಮ್ಮ ದೇಶದಲ್ಲೂ ಕೂಡ ಭಾರತದ ಪ್ರಧಾನಿಯನ್ನ ರಕ್ಷಿಸಲು SPG ಅನ್ನುವಂತಹ ಒಂದು ಗ್ರೂಪ್ ಇದೆ. ಇದು ಎಷ್ಟು ಪವರ್ಫುಲ್ ಆಗಿದೆ, ಹಾಗೆ ಇವರ ಕೆಲಸಗಳೇನು ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಜೊತೆಗೆ SPGಗಳು ಬ್ಲ್ಯಾಕ್ ಕಲರ್ ಗ್ಲಾಸನ್ನು ಹಾಕೊಂಡು ನಿರ್ಭಾವುಕತೆಯಿಂದ ಇರ್ತಾರೆ, ಅದು ಕೂಡ ಯಾಕೆ ಅನ್ನೋದನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಪ್ರತಿ ದೇಶದಲ್ಲಿಯೂ ತನ್ನದೇ ಆದ ರೀತಿಯಲ್ಲಿ VIPಗಳನ್ನು, VVIPಗಳನ್ನು ಅಥವಾ ಗಣ್ಯರ ರಕ್ಷಣೆಗೆ ವಿಶೇಷ ಭದ್ರತಾ ತಂಡಗಳು ಇರ್ತವೆ. ಅಮೆರಿಕದಲ್ಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಅವರ ಕುಟುಂಬ ವರ್ಗದ ರಕ್ಷಣೆಗೆ ಸೀಕ್ರೆಟ್ ಸರ್ವಿಸಸ್ ಇದೆ. ಭಾರತದಲ್ಲಿ ಇಂದಿರಾ ಗಾಂಧಿ ಹತ್ಯೆ ಬಳಿಕ SPG ಆರಂಭ ಮಾಡಲಾಯಿತು. ಆದರೆ ಅದು ಮಾಜಿ ಪ್ರಧಾನಿಗಳಿಗೆ ರಕ್ಷಣೆ ನೀಡ್ತಾ ಇರಲಿಲ್ಲ. ಹೀಗಾಗಿ SPG ರಚಿಸಿದ್ದಂತಹ Rajiv Gandhi ಅವರು ಮಾಜಿ ಪ್ರಧಾನಿಯಾಗಿದ್ದ ವೇಳೆ ಹತ್ಯೆಗೀಡಾಗಿದ್ರು. ಸ್ನೇಹಿತರೆ, ಆಗಲೇ ಹೇಳಿದಂತೆ ವಿಶ್ವದಾದ್ಯಂತ ವರ್ಲ್ಡ್ ವೈಡ್ ಈಗ ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಅವರ ಹತ್ಯೆದೇ ಸುದ್ದಿ ಆಗ್ತಾ ಇದೆ. ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ Donald Trump ಅವರ ಕಿವಿಯ ಪಕ್ಕದಲ್ಲಿ ಕಿವಿಗೆ ಸಣ್ಣದಾಗಿ ಟಚ್ ಆಗಿ ಹಾದು ಹೋದಂತಹ ಬುಲೆಟ್ ಅವರ ಜೀವಕ್ಕೆ ಆಗಲೇ ಹೇಳಿದಂತೆ ಯಾವ ಅಪಾಯವನ್ನ ಉಂಟು ಮಾಡದೇ ಇದ್ರೂ ಕೂಡ ಟ್ರಂಪ್ ಹಿಂದೆ ಇದ್ದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಈ ದಾಳಿ ನಡೆದ ಕೆಲವೇ ಕ್ಷಣದಲ್ಲೇ ಅಮೆರಿಕದ ಸೀಕ್ರೆಟ್ ಸರ್ವಿಸಸ್ ತಂಡ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆಸಿದ ವ್ಯಕ್ತಿಯನ್ನ ಹೊಡೆದುರುಳಿಸಿದೆ. ಅಮೆರಿಕದಲ್ಲಿ ಸೀಕ್ರೆಟ್ ಸರ್ವಿಸಸ್ ತಂಡವು ಅಮೆರಿಕ ಅಧ್ಯಕ್ಷರು, ಉಪಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಸೇರಿದಂತೆ ಹಲವು ಗಣ್ಯರ ಜೀವ ರಕ್ಷಣೆಯಲ್ಲಿ ಪ್ರಧಾನ ಪಾತ್ರವನ್ನು ವಹಿಸುತ್ತದೆ. ಅಮೆರಿಕದ ಪೆನ್ಸಿಲ್ವೇನಿಯಾ ರಾಜ್ಯದಲ್ಲಿ ಚುನಾವಣಾ ಸಮಾವೇಶದ ವೇಳೆ ಸೀಕ್ರೆಟ್ ಸರ್ವಿಸಸ್ ತಂಡ ಆರಂಭದಲ್ಲಿ ಸೋತಂತೆ ಕಂಡರೂ ಕೂಡ ಕೆಲವೇ ಕ್ಷಣದಲ್ಲಿ ಟ್ರಂಪ್ ಅವರ ಸುತ್ತುವರಿದ ತಂಡದ ಸದಸ್ಯರು ಅವರನ್ನ ರಕ್ಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಂತಕನನ್ನ ಕೊಂದು ಹಾಕಿದ್ದಾರೆ. ಆದರೆ 20 ವರ್ಷದ ಯುವಕನೊಬ್ಬ ಗುಂಡನ್ನ ಹಾರಿಸಿರೋದು ಸೀಕ್ರೆಟ್ ಸರ್ವಿಸಸ್ ತಂಡದ ಅನುಭವಕ್ಕೆ ಸವಾಲೊಡ್ಡಿದ.
ಅಮೆರಿಕದಲ್ಲಿ 1865ರಲ್ಲಿ ಸೀಕ್ರೆಟ್ ಸರ್ವಿಸಸ್ ವಿಭಾಗದ ಕಾರ್ಯಾರಂಭವಾಯಿತು. ಅಮೆರಿಕ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರ ಕುಟುಂಬಸ್ಥರು, ಮಾಜಿ ಅಧ್ಯಕ್ಷರು ಹಾಗೂ ವಿದೇಶಿ ಗಣ್ಯರಿಗೆ ಸೀಕ್ರೆಟ್ ಸರ್ವಿಸಸ್ ರಕ್ಷಣೆಯನ್ನು ನೀಡ್ತದೆ. ಜೊತೆಯಲ್ಲೇ ಖೋಟಾ ನೋಟು, ಆರ್ಥಿಕ ಹಾಗೂ ಸೈಬರ್ ಅಪರಾಧಗಳ ತನಿಖೆಯನ್ನು ಕೂಡ ನಡೆಸ್ತದೆ. ಇನ್ನು ಆಗಲೇ ಹೇಳಿದಂತೆ ಅಮೆರಿಕದಲ್ಲಿ ಸೀಕ್ರೆಟ್ ಸರ್ವಿಸಸ್ ಹೇಗೆ ಇದೆಯೋ ಭಾರತದಲ್ಲಿ SPG ಇದೆ. ಅಮೆರಿಕದಲ್ಲಿ ಗಣ್ಯರ ರಕ್ಷಣೆಗೆ ಸೀಕ್ರೆಟ್ ಸರ್ವಿಸಸ್ ಇರುವ ರೀತಿಯಲ್ಲಿ ಭಾರತದಲ್ಲಿ ಗಣ್ಯರ ರಕ್ಷಣೆಗೆ SPG ಇದೆ. ಇದನ್ನ Special Protection Group ಅಂತ ಹೇಳಲಾಗುತ್ತೆ. ಅಂದ್ರೆ SPG full form Special Protection Group. ಭಾರತದಲ್ಲಿ ಇದು ಪ್ರಾರಂಭವಾಗಿದ್ದು 1088ರಲ್ಲಿ. SPG ಆಗ ಸ್ಥಾಪನೆ ಮಾಡಿದ್ರು. ಪ್ರಧಾನಿ ಹಾಗೂ ಅವರ ಕುಟುಂಬಸ್ಥರಿಗೆ ರಕ್ಷಣೆ ನೀಡುವ ಜವಾಬ್ದಾರಿ SPG ಮೇಲಿದೆ. ಜನವರಿ 2022ರಲ್ಲಿ ಪಂಜಾಬ್ನಲ್ಲಿ ಪ್ರಧಾನಿ ಮೋದಿಯವರಿಗೆ ಭದ್ರತಾ ಸವಾಲು ಎದುರಾಗಿತ್ತು. ಅದರ ಬಗ್ಗೆ ನಿಮಗೆ ನೆನಪಿರಬಹುದು. ಫ್ಲೈಓವರ್ ಒಂದರ ಮೇಲೆ ಪ್ರಧಾನಿ ಮೋದಿಯವರ ಕಾರು ಕೆಲ ಕಾಲ ನಿಲ್ಬೇಕಾಗಿ ಬಂತು. ಆ ಸಂದರ್ಭದಲ್ಲಿ SPGಗಳು Narendra Modi ಅವರಿಗೆ ಯಾವ ರೀತಿಯಾಗಿ ಪ್ರೊಟೆಕ್ಷನ್ ಕೊಟ್ಟಿದ್ರು ಅನ್ನೋದು ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ವಿಡಿಯೋವನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. Narendra Modi ಅವರಿಗೆ ಅವರು ಕಾರಲ್ಲಿ Narendra Modi ಕೂತಿದ್ರೆ ಅವರ ಕಾರಿನ ಸುತ್ತ 360 ಡಿಗ್ರಿ ರೊಟೇಷನಲ್ಲಿ ಅವರ ಮುಖ ತಿರುಗ್ತಾ ಇತ್ತು. ಎಲ್ಲಿ ಯಾರು ಬರ್ತಾರೆ ಏನು ಅನ್ನೋದನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಒಂದು ಸಣ್ಣ ಇರುವೆ ಬಂದರೂ ಕೂಡ ಅವತ್ತು SPG ಅವರು ಬಿಡ್ತಾ ಇರಲಿಲ್ವೇನೋ, ಆ ರೀತಿಯಾಗಿ ಪ್ರೊಟೆಕ್ಷನ್ ಕೊಟ್ಟಿದ್ರು. ಇನ್ನು 2015ರಲ್ಲಿ ಪ್ರಧಾನಿಗಳ ದಿಲ್ಲಿ ನಿವಾಸದ ಬಳಿ ಗುಂಡಿನ ಸದ್ದು ಕೇಳಿ ಬಂದಿತ್ತು. ಆಗಲೂ ಕೂಡ SPG ತುರ್ತು ಕಾರ್ಯಾಚರಣೆ ನಡೆಸಿತ್ತು. ಪೊಲೀಸ್ ಅಧಿಕಾರಿಯೊಬ್ಬರ ಪಿಸ್ತೂಲಿನಿಂದ ಆಕಸ್ಮಿಕವಾಗಿ ಅಗಗುಂಡು ಹರಿತು. ಇನ್ನು ಅಮೆರಿಕದ ಸೀಕ್ರೆಟ್ ಸರ್ವಿಸಸ್ ಮಾದರಿಯಲ್ಲೇ ಭಾರತದಲ್ಲಿ SPG ಕೆಲಸವನ್ನ ಮಾಡುತ್ತೆ. ಅತ್ಯಂತ ಸುಧಾರಿತ ತಂತ್ರಜ್ಞಾನಗಳನ್ನು ಅಳವಡಿಕೆ ಮಾಡಿಕೊಂಡು ಗಣ್ಯರ ರಕ್ಷಣೆಗೆ ಬೇಕಾಗುವ ಎಲ್ಲಾ ರೀತಿಯ ತರಬೇತಿಯನ್ನ ಈ ತಂಡ ಪಡೆದಿರುತ್ತೆ. 1984ರಲ್ಲಿ ಅಂದಿನ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಅವರನ್ನ ಅವರ ಭದ್ರತಾ ಸಿಬ್ಬಂದಿಯೇ ಹತ್ಯೆ ಮಾಡಿದ ಸಂದರ್ಭದಲ್ಲಿ ಭಾರತದಲ್ಲಿ SPG ಇರಲಿಲ್ಲ. ಬಳಿಕ ಪ್ರಧಾನಿಯಾದ Rajiv Gandhi ಅವರು 1988ರಲ್ಲಿ SPG ರಚನೆಗೆ ಕಾನೂನು ತಂದರು. ಆದರೆ ಅದರಲ್ಲಿ ಮಾಜಿ ಪ್ರಧಾನಿಗಳನ್ನು ಸೇರ್ಪಡೆ ಮಾಡಿರಲಿಲ್ಲ. 1991ರಲ್ಲಿ ಮಾಜಿ ಪ್ರಧಾನಿಯಾಗಿದ್ದ Rajiv Gandhi ಅವರು LTTE ಆತ್ಮಾಹುತಿ ದಾಳಿಯಲ್ಲಿ ಸಾವನ್ನಪ್ಪಿದ್ರು. ಸ್ನೇಹಿತರೆ, ಇದು SPG ಬಗ್ಗೆ ಅಂದ್ರೆ Special Protection Group ಬಗ್ಗೆ ನೋಡಿದಾಯ್ತು. ಈಗ ಇವರು ಕಪ್ಪು ಕನ್ನಡಕ ಅಥವಾ ಬ್ಲ್ಯಾಕ್ ಗ್ಲಾಸನ್ನ ಯಾಕೆ ಧರಿಸ್ತಾರೆ, ಇದಕ್ಕೆ ಕಾರಣ ಏನು ಅನ್ನೋದನ್ನ ಈಗ ನೋಡೋಣ. ಪ್ರಧಾನಿ Narendra Modi ಅವರ ಭದ್ರತೆ ನೋಡಿಕೊಳ್ತಾ ಇರುವಂತಹ SPG ಕಮಾಂಡೋಗಳಾಗಿರಲಿ, ಅಮೆರಿಕದ ಅಧ್ಯಕ್ಷರಾಗಿರಲಿ ಅಥವಾ ಪ್ರಮುಖ ರಾಜಕಾರಣಿಗಳನ್ನು ನೋಡಿಕೊಳ್ತಾ ಇರುವಂತಹ ಸೀಕ್ರೆಟ್ ಸರ್ವಿಸ್ ಏಜೆಂಟ್ ಆಗಿರಲಿ, ಇವರೆಲ್ಲರ ಮಧ್ಯೆ ಒಂದು ಏನು ಹೇಳ್ತಾರೆ ಸಾಮ್ಯತೆ ಇದೆ. ಏನು ಗೊತ್ತಾ ಅದು? ಇವರು ಕೆಲಸಕ್ಕೆ ಹಾಜರಾಗುವಾಗ ಕಪ್ಪು ಕನ್ನಡಕವನ್ನು ಹಾಕೊಂಡಿರ್ತಾರೆ. ಅಂದರೆ ಯಾವುದೇ ಭಾವನೆಯನ್ನು ತೋರಿಸದೆ, ಅಂದರೆ ಕೋಪ ಆಗಿರಬಹುದು, ಖುಷಿ ಆಗಿರಬಹುದು, ಆಶ್ಚರ್ಯ ಆಗಿರಬಹುದು, ಆತಂಕ ಆಗಿರಬಹುದು, ಇದ್ಯಾವುದನ್ನು ಕೂಡ ತೋರಿಸದೆ ನಿರ್ಭಾವುಕರಾಗಿ ಯಾಕೆ ಇವರು ನಿಂತುಕೊಂಡಿರ್ತಾರೆ ನೋಡೋಣ.
ಸ್ನೇಹಿತರೆ, ಈ ಹಿಂದೆ ಹೇಳಿದಂತೆ ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಮೇಲೆ ಗುಂಡಿನ ದಾಳಿ ನಡೆದಾಗ ಅವರನ್ನು ಅವರ ಸೆಕ್ಯೂರಿಟಿ ಸಿಬ್ಬಂದಿ ಸುತ್ತುವರೆದು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ತಾ ಇರುವಂತಹ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇನ್ನು ಈ ಹಿಂದೆ ಕೂಡ ಪ್ರಧಾನಿ ಮೇಲೆ ಗುಂಡಿನ ದಾಳಿ ನಡೆದಾಗಲೂ ಕೂಡ ಅವರ ಭದ್ರತಾ ಪಡೆ ಅವರನ್ನ ಕಾರಿನೊಳಗೆ ಕೂರಿಸಿಕೊಂಡು ರಕ್ಷಿಸಿದ್ರು. ಇನ್ನು ಪ್ರಧಾನಿ ಮೋದಿ ಪಂಜಾಬ್ ಬಳಿ ರೈತರ ಮುಷ್ಕರದಿಂದ ಕಾರಿನಿಂದ ಇಳಿಯಕ್ಕಾಗದಿದ್ದಾಗಲೂ ಕೂಡ ಅವರ ಸುತ್ತ ಬಂದೂಕು ಹಿಡಿದು ಬಾಡಿಗಾರ್ಡ್ಗಳ ಪಡೆ ಸುತ್ತುವರೆದಂತಹ ಫೋಟೋಗಳು ವೈರಲ್ ಆಗಿದ್ವು. ಎಲ್ಲ ವಿಐಪಿಗಳ ಸೆಕ್ಯೂರಿಟಿ ಅಥವಾ ಬಾಡಿಗಾರ್ಡ್ಗಳು ಈಗ ಯಾಕೆ ಕಪ್ಪು ಕನ್ನಡಕವನ್ನು ಧರಿಸ್ತಾರೆ ಅನ್ನುವಂತಹ ಕುತೂಹಲ ನಮ್ಮೆಲ್ಲರಲ್ಲೂ ಕೂಡ ಇರುತ್ತೆ. ಇನ್ನು Narendra Modi ಸೇರಿ ಬೇರೆ ಬೇರೆ ವಿಐಪಿಗಳ ಭದ್ರತಾ ಸಿಬ್ಬಂದಿ ಯಾವಾಗಲೂ ಕೂಡ ಕಪ್ಪು ಸನ್ಗ್ಲಾಸ್ಗಳನ್ನು ಧರಿಸಿರ್ತಾರೆ ಎಂಬುದು ನಿಮ್ಮಲ್ಲಿ ಹೆಚ್ಚಿನವರು ಗಮನಿಸಿರಬಹುದು. ಆದರೆ ಅವ್ರು ಯಾಕೆ ಹಾಗೆ ಮಾಡ್ತಾರೆ ಅಂತ ಯಾವತ್ತಾದರೂ ನಾವು ಯೋಚಿಸಿದ್ರೆ ಅಥವಾ ನಿಮಗೂ ಯೋಚನೆ ಬಂದಿದ್ರೆ ಅದಕ್ಕೆ ಉತ್ತರವನ್ನು ನಾವಿವತ್ತು ಹೇಳ್ತೀವಿ. ಎಲ್ಲ ವಿಐಪಿ ಭದ್ರತಾ ಸಿಬ್ಬಂದಿ ಅಥವಾ ಬಾಡಿಗಾರ್ಡ್ಗಳು ಯಾವಾಗಲೂ ಕೂಡ ಸನ್ಗ್ಲಾಸ್ ಧರಿಸಿರೋದನ್ನು ನಾವು ಆಗಾಗ ನೋಡ್ತಾನೆ ಇರ್ತೀವಿ. ಯಾಕಂತ ಹೇಳಿದ್ರೆ ಅವರ ದೃಷ್ಟಿ ಎಲ್ಲಿದೆ ಅಂತ ತಿಳಿಬಾರ್ದು ಅಂತ. ಹೌದು, ಅವರು ಎಲ್ಲಿ ನೋಡ್ತಾ ಇದ್ದಾರೆ ಅಂತ ಯಾರಿಗೂ ತಿಳಿಬಾರ್ದು. ಆದ್ರಿಂದ ಅವರು ಜನರಿಗೆ ಗೊತ್ತಾಗದಂತೆ ಎಲ್ಲರ ಮೇಲೆ ಕಣ್ಣಿಡ್ತಾರೆ. ಅವರು ಕನ್ನಡಕದ ಹಿಂದಿನಿಂದಲೇ ಹದ್ದಿನ ಕಣ್ಣಿಟ್ಟು ಜನರನ್ನ ಗಮನಿಸ್ತಾ ಇರ್ತಾರೆ. ಈ ಸೆಕ್ಯೂರಿಟಿ ಗಾರ್ಡ್ಗಳು ಒಬ್ಬ ವ್ಯಕ್ತಿಯ ದೇಹ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ತರಬೇತಿಯನ್ನು ಪಡೆದಿರ್ತಾರೆ. ಇದರಿಂದ ಅವರು ಅದಕ್ಕೆ ತಕ್ಕಂತೆ ವರ್ತಿಸಬಹುದು. ಇನ್ನು ಈ ಕಪ್ಪು ಸನ್ಗ್ಲಾಸ್ಗಳನ್ನು ಧರಿಸಿರೋದ್ರಿಂದ ಭದ್ರತಾ ಸಿಬ್ಬಂದಿ ತನ್ನ ಮೇಲೆ ಕಣ್ಣಿಟ್ಟಿದ್ದಾನೆ ಎಂಬ ಕಲ್ಪನೆಯು ಇನ್ನೊಬ್ಬ ವ್ಯಕ್ತಿಗೆ ಬರೋದಿಲ್ಲ. ಇನ್ನು ಕಣ್ಮುಚ್ಚಬಾರದು ಅಂತ ಅಂದರೆ ಬಾಂಬ್ ಸ್ಫೋಟ ಅಥವಾ ಗುಂಡಿನ ದಾಳಿಯಂತಹ ಯಾವುದೇ ಅಹಿತಕರ ಘಟನೆಯ ಸಂದರ್ಭದಲ್ಲಿ ವ್ಯಕ್ತಿಯ ಕಣ್ಣುಗಳು ಸ್ವಲ್ಪ ಸಮಯದವರೆಗೆ ಮುಚ್ಚಿಕೊಳ್ಳೋದು ಸಹಜ. ಆದರೆ ಈ ನಿರ್ಣಾಯಕ ಸಂದರ್ಭಗಳಲ್ಲಿ ಭದ್ರತಾ ಸಿಬ್ಬಂದಿ ತಮ್ಮ ಕಣ್ಣುಗಳನ್ನು ಮುಚ್ಚಲು ಅವಕಾಶವೇ ಇರೋದಿಲ್ಲ. ಯಾಕಂದರೆ ಅಂತಹ ಸಮಯದಲ್ಲೇ ಅವರು ತಮ್ಮ ನಾಯಕನನ್ನು ಕಾಪಾಡಬೇಕಾಗಿರುತ್ತೆ. ಇಂತಹ ಸಮಯದಲ್ಲಿ ಈ ಸನ್ಗ್ಲಾಸ್ ಅವರಿಗೆ ಸಹಾಯವನ್ನು ಮಾಡ್ತದೆ. ಇನ್ನು ಈ ಸನ್ಗ್ಲಾಸನ್ನು ಹಾಕೊಳ್ಳೋ ರಿಟೇಕ್. ಇನ್ನು ಬ್ಲ್ಯಾಕ್ ಕಲರ್ ಗ್ಲಾಸ್ ಅಥವಾ ಸನ್ಗ್ಲಾಸ್ ಹಾಕೊಳ್ಳೋದ್ರಿಂದ ಧೂಳು ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಅವರ ಕಣ್ಣನ್ನು ರಕ್ಷಿಸ್ತದೆ. ಇನ್ನು ಈ ಗ್ಲಾಸನ್ನು ಧರಿಸೋದ್ರಿಂದ ಅವರು ತಮ್ಮ ಕೆಲಸಗಳನ್ನು ಅತ್ಯಂತ ಶ್ರದ್ಧೆಯಿಂದ ಹಾಗೆ ಸರಿಯಾಗಿ ಮಾಡಬಹುದು. ಇನ್ನು ಜೊತೆಗೆ ಆಗಲೇ ಹೇಳಿದಂತೆ ಭಾವನೆಗಳನ್ನು ಕೂಡ ಮರೆ ಮಾಡ್ಬೋದು. ಅಂದರೆ ಅವರಿಗೆ ಕೋಪ ಬರೋದಾಗಿರಬಹುದು, ಖುಷಿಯಾಗೋದಾಗಿರಬಹುದು, ಆಶ್ಚರ್ಯ ವ್ಯಕ್ತಪಡಿಸೋದಾಗಿರಬಹುದು, ಇದ್ಯಾವುದನ್ನು ಕೂಡ ತೋರಿಸದೆ ಸರಿಯಾಗಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ಗ್ಲಾಸ್ ಅವರಿಗೆ ಸಹಾಯ ಮಾಡುತ್ತೆ. ಎಲ್ಲ ಕಾರಣಗಳಿಂದಾಗಿ ಬಾಡಿಗಾರ್ಡ್ಗಳು ಅಥವಾ ಸೆಕ್ಯೂರಿಟಿ ಅಥವಾ ಯಾರು ಸೆಕ್ಯೂರಿಟಿ ಕೊಡ್ತಾ ಇರ್ತಾರೆ ಅವರು ಬ್ಲ್ಯಾಕ್ ಗ್ಲಾಸನ್ನು ಧರಿಸಿರ್ತಾರೆ. ಏನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.